ಚೈತ್ರಿ, ಯಾಕೆ ಹಂಗ ಗಾಬರಿ ಇದೆ? ಪಿಂಕಿ, ಏನ್ ಹೇಳಿದಿ ಬಾಯಿಲಿ?
ನಾನು ಏನೂ ಹೇಳಿಲ್ಲ, ಹಂಗ ಏನ ಸುಮ್ಮ ಹಂಗ ಹೇಳಿದ್ನ, ನಗಚಾಟಿ ಮಾಡಿದ್ನ, ಅಕ್ಕ ಗಾಬ್ರಿ ಆಗ್ಬಿಟ್ಲು.
ಏಯ್, ಏನಾತ್ಲೆ? ಏನ್ ಹೇಳ್ತದ ಪಿಂಕಿ? ಹಾ, ಕಿವ್ಯಾಗ ನೀನೇ ಕಂತಾಪರಿ ಗಾಬರಿ ಅದಿ, ನಗಚಟಿ ಮಾಡಿ ಅಂತ ಹೇಳ್ತೈತಿ, ನೀನ್ ಗಾಬರಿ ಆಗಿ ಬಿಡು. ಅಯ್ಯ ಬಿಡ, ಯವ ಬಾಯಾಗ ನೋಡ ಹೋಗಿ ನಾನ ಬರ್ತಾವ ಚೈತ್ರಿ. <laughs> ಅದ ಬಿಡು ಯವ, ಅಲ್ಲಿ ಹಿಂದ ಹೊಲಕ್ಕೆ ಹೋಗೋಣ ಬರ್ಬಿ. ಹಾ, ಹೊಲ ನೋಡಿಲ್ಲಲ್ಲ? ಹಾ, ಅಕ್ಕ ಏನು ನೋಡಿಲ್ಲ, ನೀನಾರ ನೋಡಿ, ನೀನ್ ಹೋಗಿದ್ದೇವಿ. ನಡ್ರಿ ಹೋಗೋ ಬರಂಬರಿ. ನಿಮ್ ಗೆಳತಿಯರದು ಎಲ್ಲ ಬಂದಾರ್ಲೆಕ್ಕ, ಹೋಗಿ ತೋರಿಸ್ಕೊಂಡ್ ಬರ್ತೀನಿ ಬಾ. ಹೊಲನ ಹಿಡ್ಕೊಟ್ಟನ ನಿನ್ ಗಂಡ? ಯವ ಬಾಳ ಚಲೋ ಬಿಡವ ನಿನ್ ಗಂಡ, ಎಂತಾವದನ್ ತೋರ್ಸ ಯವ. ಹಾ, ನಾವು ನೋಡ್ತೀವಿ. ಯವ ಶಾಂತಿ, ಆಕೆ ಏನ್ ಗಂಡ ಅವ್ರವ್ವ ಅಲ್ಲಿ ಸಾಕಿದವ ಎಂತದು ದೊಡ್ಡ ಹೊಲ ಇತ್ತಂತ ಯವ, ಹೊಲ ಮನಿ ಎಲ್ಲ ಇತ್ತಂತ, ಎಲ್ಲ ಮಾರ್ಕೊಂಡು ಇಲ್ಲಿ ಬಂದು ಅದ ರೊಕ್ಕದಾಗ ಹೊಲ ಮನಿ ಎಲ್ಲ ಮಾಡ್ಯಾನ. ಏನ್ ಅವ ಏನು ಕಷ್ಟಪಟ್ಟು ದುಡಿದು ಈಗಿನ ಹೆಸರೇ ಮನಿ ಹೊಲ ಮಾಡಿಲ್ಲ ಆಯ್ತಾ? ನೀನೇನ್ ಅವನ ಮಾಡ್ಯಾನ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ, ಬರ್ರಿ ನೋಡಕತ್ರಿ ಹೊಲ. ಹೌದನ? ಯವ ನನ್ಗೇನ್ ಗೊತ್ತಾ ಯವ, ಅವನ ದುಡಿದು ಮಾಡ್ಕೊಟ್ಟನ ಅಂತ ಮಾಡಿದ್ದೆ. ಯವ ಎಲ್ಲ ಗಂಡಸರು ಆಟ ಬಾ ನಡ್ರಿ ಹೋಗೋಣ. ನೋಡವ ಮನಿ ನೋಡು ಹೆಂಗಿಟ್ಟಾಳ, ಸಾಮಾನು ನೋಡ ಯವ. ಅಬ್ಬಾ ಅಂದ್ರು ಚಂದ ಐತಿ ಬಿಡವ ಮನಿ, ಸಣ್ಣದಿದ್ರು. ಬರೀಲಿ ಯಾಕ ಬರೀ ಶಾಂತಕರ, ಹಾ ಬರೀಲಿ, ಅಕ್ಕರ ಪಾರ್ವತಿ ಅಕ್ಕರ ಬರೀ. ಯಾವ ಬಾಬೇ
ಪಿಂಕಿ, ನಾವಿಲ್ಲಿ ಆಟ ಆಡೋಣ ಕುತ್ಕೊಂಡು. ನೀನು ಆಡು, ಹಾ, ನಾನು ಸ್ವಲ್ಪ ಕೆಲಸ ಐತಿ, ನಾನಿಲ್ಲಿ ಹೋಗಿ ಬರ್ತೀನಿ ಪದ್ಯಾಗ. ನಾನು ಬರ್ಲಾ? ಐ, ನೀನ್ ಬರ್ತೀಯ? ನಾನು ಬ್ಯಾಟಿ ಆಡಕ್ ಹೋಗ್ತೀನಿ, ನನಗ ಹಸು ಆಗೈತಿ ಅದಕ್ಕ. ನಾನು ಹಾಲ್ ಕೊಡ್ತೀನಿ ಬಾ. ಹಾ, ನೀನು ಬ್ಯಾಟಿ ಆಡಕ್ ಹೋಗ್ಬೇಡ ಇವತ್ತ. ಹಾ, ನಾನು ಬರ್ತೀನಿ, ನೀನು ನಾನು ಆಟ ಆಡೋನು, ಹಾಲ್ ಕೊಡ್ತೀನಿ ಬಾ. ನಮ್ ಚಿಗವ್ವ ಹಾಲ್ ಇಟ್ಟಿರ್ಬೇಕು, ಹುಡುಕಿ ನಿನಗೆ ಕೊಡ್ತೀನಿ ಬಾ. ಎಲ್ಲಿಟ್ಟಿರ್ತಾಳಂತ ನನಗೆ ಗೊತ್ತೈತಿ, ಬಾ ಅಂದ್ರ.
ನೋಡಕ ಹೆಂಗೈತಿ ಹೊಲ, ಚಲೋ ಐತೆ? ಅಯ್ಯ ಬಾ ಚಂದ ಐತೆ ನೀನು. ಇದು ಮೊದಲು ಹೆಂಗಿದ್ದಿಲ್ಲ ನೋಡು, ಬೋರ್ಗಿರ್ ಹಾಕ್ಸಿದ್ರು ಖರೆ, ಆ ಸ್ವಚ್ಛ ಇದ್ದಿದ್ದಿಲ್ವ, ಎಲ್ಲಿ ಬೇಕಲ್ಲೇ ಕಸ ಬೆಳೆದಿತ್ತು. ಹಾ ನೋಡ ಪಾರಕ್ಕ, ಒಂದಿಟ್ಟು ಚಂದ ಇದ್ದಿಲ್ಲ ನೋಡಿ, ಎಷ್ಟು ಸ್ವಚ್ಛ ಮಾಡಿ ಹೆಂಗ್ ಮಾಡ್ಯಾರ. ಆ ಕಡೆ ಬಾರ್ಲಿ ನೋಡ್ಕೊಂಬರೋಣ. ಬಾ ಬಾ ಹೋಗೋಣ. ಯವ್ವ ಚೈತ್ರ, ನಿನ್ ಗಂಡ ಯಾರಂತ ಈಗರ ಹೇಳ್ಬೇಯ? ಹಾ, ನಾನು ಏನೇನೋ ಅನ್ನಂಗಿಲ್ಲ ಬಾ ಯವ್ವ, ಏನೇನೋ ಅನ್ನಂಗಿಲ್ಲ, ಹೇಳು ಯಾರಂತ ಹೇಳಿ.
ಚೈತ್ರ.
ಅಯ್ಯ ಬಂದ ಬಿಟ್ರಿ ಇವರು. ಯವ್ವ ಅವ್ನ ಹಿಂದಿನ ಇಲ್ಲೇ ಬಂದಾಳ, ನಮ್ಮವ್ವ ಈಗ ಹೊಳ್ಳಿ ನಿಂತ್ಲಂದ್ರ ಯವ್ವ ಏನ್ ಮಾಡೋದ? ಏ ಯಾರ ಕರ್ದಂಗತ್ತಲ್ಲ? ಯಾಕಪ್ಪ ಚೈತ್ರ ಅಂತಂತ ಕರ್ದಿಲ್ಲ? ಹಾ ಮಾಡ್ಕೊಂಡು ಹಿಂತಿ ಮಾಡ್ಯಾನ? ಹಾ ಯಾಕ ಯಾಕ ಚಲ ಕರಿತಿ? ಯವ್ವ ಅವ್ರಿಗೇನೋ ಅನ್ಬೇಡ್ವೆ, ನಿನ್ ಕೈ ಮುಗಿತೀನಿ. ಯವ್ವ ಇಟ್ಟೋದನ್ನ ಕೇಳಕತ್ತಿದ್ದಿಲ್ಲ, ನಿನ್ ಗಂಡ ಯಾರು ಯಾರು ಅಂತ. ಯವ್ವ ನಿನ್ ಕೈ ಮುಗಿತೀನಿ, ನನ್ ಬಿಟ್ಟು ಹೋಗಂಗಿಲ್ಲ ನೀನು, ನನ್ ಬಿಟ್ಟು ಹೋಗಂಗಿಲ್ಲ ಅಂದ್ರೆ ಹಿಂಗೆ ಹೇಳ್ತೀನಿ ಯವ್ವ. ಅಲ್ಲವಾ ಅವನಿಗೆ ಬೈಯದಕ್ಕ ಹಾ ನೀನು ಹಿಂಗ ಅನ್ನಕ ಏನ್ ಬೇ ಸಂಬಂಧ ಇದು? ಹಾ ಏನ್ ಇಟ್ಟೋತನ ಹೇಳಿ ಅಂದ್ರೆ ಹೇಳಿಲ್ಲ, ಅವನಿಗೆ ಬೈಬೇಡ ಅವನಿಗೆ ಬೈಬೇಡ ಅಂತ ಅನ್ನಕತ್ತಿ ಏನು? ಯವ್ವ ನಿನ್ ಕಾಲ್ ಮುಗಿತೀನಿ, ನಾನು ಬಿಟ್ಟು ಹೋಗಂಗಿಲ್ಲಲ್ಲ, ನೀ ಬಿಟ್ಟು ಹೋಗಂಗಿಲ್ಲ ಅಂದ್ರೆ ನಾ ಹೇಳ್ತೀನಿ. ಯಾಕೆ ಬಿಟ್ಟು ಹೋಗ್ಲಿ ಹೇಳಿ, ಏನೈತೆ ಅನ್ನೋದು? ಯವ್ವ ನನ್ನ ಗಂಡ ನನ್ನ ಗಂಡ ಇವ್ರವೇ. ಹಾ, ಏನ್ ಹೇಳಕತ್ತೀಯ ಚೈತ್ರ? ಎಂತ ಲಗ್ನಾಗ್ಯ ವಯಸ್ಸಾದವನ ಯವ್ವ, ನಿನಗೇನು ಬಂದಿತ್ತ ಯವ್ವ? ನನ್ನ ಮಗಳು ಯವ್ವ, ಹಿಂಗೆ ಯಾಕೆ ನಿರ್ಧಾರ ಮಾಡಿದೆ ಯವ್ವ? ಇಂಥ ವಯಸ್ಸಾದ ಲಗ್ನ ಮಾಡ್ಕೊಂಡು ಮಗ ಹರೇಕ್ ಬಂದನ, ಇನ್ನೇನು ಸಸಿನೂ ಬರ್ತಾರ ಯವ್ವ? ಅವನು ಮಾರಿ ನೋಡಿದೆ, ಎಂತವ್ನೇ ಲಗ್ನಾಗ್ಯ ಯವ್ವ, ಯಾರು ಸಿಗ್ಲಿಲ್ಲ ನಿನಗ? ಮಾರಿಗೇಡಿ ಇಂಥವನ್ನ ಕಟ್ಟಿ ಸತ್ತೋಗ್ಯಾವ ಆಕಿ. ಯವ್ವ, ನನ್ನ ಮಗಳ ಜೀವನನ ಹಾಳು ಮಾಡ್ಯಾರಲ್ವ ಯವ್ವ ಎಲ್ಲರೂ ಕೂಡಿ.
ಅತ್ತೀರ, ನಿಮ್ಮ ಕೈ ಮುಗಿತೀನಿ, ಏನೂ ಅನ್ಬೇಡ್ರಿ. ಹಾಂ, ನಾನು ಚಲೋ ನೋಡ್ಕೊಂಡು ಹೊಂಟೀನಿ ರೀ ಚೈತ್ರನ. ಆಕಿಗೆ ಏನೇನೇನು ಕಡಿಮೆ ಮಾಡಿಲ್ರಿ ನಾನು.
ಅಲ್ಲಪ್ಪ, ನನ್ನ ಮಗಳ ಲಗ್ನ ಆಗಿ ಬಂದಿಯಲ್ಲ, ನೀನು ಹೊಟ್ಟಿಗೆ ಅನ್ನ ತಿಂತೀಯ, ಹೇಗೆ ತಿಂತೀಯ? ಹಾ, ನಿನಗ ಒಬ್ಬಾಕಿ ಹೆಂಡ್ತಿನೂ ಅದ, ಮಗನೂ ಅದನ, ನಿನ್ ಜೀವನಾನು ಚಂದ ಐತಿ. ಹಾ, ಸಮಾಜದ ಮುಂದೆ ನನ್ನ ಮಗಳನ್ನ ಏಂತಿ ಅಂತ ಹೇಳಕ್ ರೆಡಿ ಇಲ್ಲ ನೀನು. ಎಲ್ಲೋ ಒಂದ್ ಕಡೆ ತಗೊಂಬಂದು ಇಂಥ ದೂರತ ಊರ್ ಬಿಟ್ಟು ಮನಿ ಮಾಡಿಟ್ಟಿ. ಹಾ, ಹೆಂಗಪ್ಪ ಹೆಂಗಪ್ಪ ನಿನ್ನ ನಂಬಕು? ಹಾ, ನನ್ನ ಮಗಳು ಕಣ್ಣೀರು ಕೂಡ ಎರಡು ತಿಂತಾಳ ಇಟ್ಟು ದೂರ ಇದ್ದು. ಹಾ, ಒಂದ್ ಮಂದಿ ಮಕ್ಕಳು ಅನ್ನೋದು ಏನೇನೇ ಇಲ್ಲ. ನಿನ್ ಹೆಂಡತಿ ಚಂದಗ ಖುಷಿಯಾಗಿ ಅಲ್ಲಿ ಅದ. ನನ್ನ ಮಗಳು ದಿನ ಕಣ್ಣೀರ ಕೈ ತೊಳಿತಾಳ. ಆಕಿನ ಜೊತೆ ಒಂದ್ ಬಂದರೆ ನೀ ಚಂದಗ ಖುಷಿಯಾಗಿ ಅಲ್ಲಿ ಇಲ್ಲಿ ಕರ್ಕೊಂಡು ಅಡ್ಡಾಡ್ತೀಯ. ಇಲ್ಲ, ಬರೇ ಬರ್ತಿ, ಹಿಂಗ್ ಬರ್ತಿ, ಹಿಂಗ್ ಹೋಗ್ಬಿಡ್ತಿ. ಹಾ, ಇದು ಜೀವನ ಅಂತಾರೇನಪ್ಪ? ಜೀವನ ಅಂತಾರೆ ಏನು?
ಅತ್ತೀರ, ನಂಗೆ ಕ್ಷಮಿಸ್ಬಿಡ್ರಿ. ನಾನೇನೋ ಇದು ಬೇಕು ಅಂತ ಹೇಳಿ ನಾನು ಮಾಡಿಕೊಂಡಿಲ್ಲ. ಚೈತ್ರಾಗೂ ಮನಸ್ಸಿತ್ತು ನನ್ನ ಲಗ್ನ ಆಗಕ್ಕೆ. ಮತ್ತು ಚೈತ್ರರವನು ಇಲ್ಲ, ನೀ ಲಗ್ನ ಆಗ್ಲಿಕ್ಕಂದ್ರೆ ನನ್ನ ಮಗಳು ಸತ್ತು ಹೊಕ್ಕಳಪ್ಪ, ನೀ ಲಗ್ನ ಆಗಬೇಕು ಅಂತ ಅಂದು ಹೇಳಿದ್ರಿ. ನಾ ಹೇಳಿದೆ, ನನಗೊಂದು ಮಗ ಐತಿ, ನನಗೆ ಹೆಂಡ್ತಿದಾಳ, ನಂದೊಂದು ಕುಟುಂಬ ಐತಿ ಅಂತ ಹೇಳಿ ನಾನು ಭಾಳ ಸರಿ ಹೇಳಿದ್ದೀನಿ ರೀ. ಅವರು ಕೇಳೇ ಇಲ್ಲ. ಇಲ್ಲ, ನೀ ಲಗ್ನ ಆಗಬೇಕು, ಇಲ್ಲಿಕಂದ್ರೆ ನನ್ನ ಮಗಳು ಸತ್ತು ಹೊಕ್ಕಳಪ್ಪ, ನೋಡು, ಅಷ್ಟು ಚಂದ ಅದಾಳ ನನ್ನ ಮಗಳು, ನಾನು ಲಗ್ನ ಆಗಬೇಕು ಅಂತಂದು ಭಾಳ ಒತ್ತಡ ಇಟ್ಟಿರಿ. ಮತ್ತು ನಾನು ಚೈತ್ರಾಗೂ ಕೇಳಿದೆ, ಆಕಿನೂ ನಿನ್ನ ಪ್ರೀತಿ ಮಾಡ್ತೀನಿ ಅಂತ ಹೇಳಿದ್ಲು. ಹಾಗಾಗಿ ನಾನು ಲಗ್ನ ಆದೀನಿ ರೀ, ಇಲ್ಲಿಕಂದ್ರೆ ಹಾಕಿದ್ದಿಲ್ಲ ರೀ ಅತ್ತೀರ, ಹಾಕಿದ್ದಿಲ್ಲ ರೀ, ನನಗೆ ಕ್ಷಮಿಸ್ರಿ. ಆದ್ರೆ ಈ ವಿಷಯ ನಾನು ಹೆಂಡತಿ ಮುಂದೆ ಹೇಳ್ಬೇಕಂತ ರಗಡ್ ಪ್ರಯತ್ನ ಮಾಡಿದ್ದೀನಿ ರೀ, ನಂಗೆ ಧೈರ್ಯ ಸಾಲಕತ್ತಿಲ್ಲ.
ಅಂದ್ರೆ ಈಗ ನನ್ನ ಮಗಳ ಗತಿ ಹೆಂಗಪ್ಪ ಸಂಗಪ್ಪ ಹೇಳು? ನನ್ನ ಮಗಳು ಹಿಂಗ ಇರ್ಬೇಕಾ ಸಮಾಜದೊಳಗ? ಹಿಂಗ ಇರ್ಬೇಕಾ ಹೇಳು? ಆಕಿಗೆ ಒಂದು ಸ್ಥಾನಮಾನ ಅಂತ ಬೇಕಲ್ಲಪ್ಪ. ಮಕ್ಕಳು ಇಲ್ಲ, ಮರಿ ಇಲ್ಲ, ಏನೂ ಇಲ್ಲ. ಇಂಥ ಹೊಲದಾಗ ಒಬ್ಬ ಹೇಗೆ ಇಂಥದೊಂದು ಮನಿ ಮಾಡಿಕೊಟ್ಟಿ, ತಗಡಿನ ಮನಿ, ಹಿಂಗಿರ್ಬೇಕು. ಹೆಂಗಪ್ಪ ಹಿಂಗಾದ್ರೆ? ನೋಡ್ತಿ, ನೀ ಏನ್ ಮಾಡ್ತಿ ಬಿಡ್ತಿ ಅದು ಗೊತ್ತಿಲ್ಲ. ನೀನ್ ಹೆಂಡತಿಗೆ ಮಾತ್ರ ಈ ವಿಷಯ ತಿಳಿಸಬೇಕು. ಇಲ್ಲಿಕಂದ್ರೆ ನಾನು ಹೇಳ್ತೀನಿ ನೋಡ್ ಮತ್ತೆ. ಐರಿ, ನೀವು ಬಂದ್ಬಿಟ್ಟಿಲ್ಲ ಯಾಕ ಮಾರಿ ಹಿಂಗ್ ಮಾಡಿರಲ್ಲ? ಒಂದ್ ಸ್ವಲ್ಪ ನಾನು ಕಾಣ್ಲಿಕ್ಕಂದ್ರ ನಿಮಗೆ ಸಮಾಧಾನನೇ ಇರಂಗಿಲ್ಲ ನೋಡು. ಹಿಂದ ಬಂದ್ಬಿಡ್ತೀರಿ. ಇವ್ರ ಮನಿ ಎಲ್ಲಿ ನೋಡಿದ್ರಿ ನೀವು? ಈ ಹೊಲ ಹೆಂಗ್ ನೋಡಿದ್ರಿ? ಎಷ್ಟು ದೂರ ಹುಡ್ಕೊಂಡು ಬಂದಿರಿ? ಯಾರು ಹೇಳಿದ್ರು ನಾ ಇಲ್ಲಿ ಇದೀನಿ ಅಂತ? ಯಪ್ಪ, ನೀವಂದ್ರು ಒಂದ್ ಸ್ವಲ್ಪ ನಾನು ಬಿಟ್ಟಿರಂಗಿಲ್ಲ ಅಂತೀರಿ ನೋಡು. ಒಂದ್ ಸ್ವಲ್ಪ ಕಾಣ್ಲಿಕ್ಕಂದ್ರೆ ಹುಡ್ಕೊಂಡು ಬಂದ ಬಿಡ್ತೀರಿ ನೋಡು. ಯವ್ವ, ನನಗೆ ನಾನು ನಾಚಿ ಬರ್ತೈತ್ರಿ ಮಂದಿ ಮುಂದೆ ಹಂಗ ನೋಡಿ ನೀವಂತ್ರು.
ಹೋಗೋ ಮಾರಾಯ, ಆಕಿನೂ ಇಲ್ಲೇ ಅದಾಳ, ನನಗೆ ಗೊತ್ತಿಲ್ಲ, ಹಂಗೆ ಬಂದ್ಬಿಟ್ನಲ್ವೋ ಯಪ್ಪ, ಈಗೇನು ಹೇಳಿ?
ಯಾಕ್ರಿ ಗಾಬರಿ ಆದ್ರಲ್ಲ? ನನ್ನ ಹುಡ್ಕೊಂಡು ಬಂದಿರಿ ಇಲ್ಲಿ, ಮತ್ತೆ ಯಾಕೆ ಹಂಗ ಗಾಬರಿ ನಿಂತ್ರಿ? ಹೌದವ ಪರವ, ನೀನ್ ಹುಡ್ಕೊಂಡು ಬಂದಾನ ನಿನ್ನ ಗಂಡ, ನಿನ್ ಮೇಲೆ ಗನ ಪಿರುತಿ ಯವ್ವ ನಿನ್ ಗಂಡಗ, ಅದಕ್ಕೆ ಹೋಗವ.
ಹ್ಞೂ ಹ್ಞೂ, ನೀನು ಹುಡ್ಕೊಂಡ ಬಂದೀನಿ, ಬಾ ಹೋಗುನ್ ಬಾ ಮನೆಗೆ.
ಒಳ್ಳೆ ಆಸಿ ನನ್ನ ಗಂಡ ಒಂದು ಸ್ವಲ್ಪ ನಾನು ಬಿಟ್ಟಿರ್ತಾನ. ಹಾಂ, ಇಷ್ಟು ದೂರ ಬಂದ ನೋಡಿ ನಾನು ಹುಡ್ಕೊಂಡು. ಯವ್ವ, ನಾನು ಹೋಳಿಗೆ ಉಂಡು ಹೋಗಕ್ಕಂತನ ಮಾಡಿ ಬಂದಿದ್ನೆ. ಏನು ಮಾಡ್ಲೇವ, ನನ್ನ ಗಂಡ ನಾನು ಬಿಟ್ಟಿರಂಗಿಲ್ಲ ಯವ್ವ. ಹಾಂ, ಮತ್ತೆ ನಾ ಸಣ್ಣ ಹುಡುಗತನ ಇಲ್ಲೇ ಕುಂತು ಬಿಡ್ತಾನ ನಾನು ನೋಡ್ಕೊಂತ. ಅದಕ್ಕೆ ನನಗೆ ಇಲ್ಲಿ ಹಸಿ ಬರ್ತೈತಿವ, ನಾ ಹೊಕ್ಕಿ. ಹಾಂ ಆಸಿ, ಅಲ್ಲೇ ಕೊಟ್ಟು ಕಳಿಸ್ಬಿಡು ಹೋಳಿಗೆ ಇದ್ವು ಅಂದ್ರೆ. ರೀ ಬರ್ರಿ ಹೋಗೋಣ. ಯವ್ವ, ನನ್ನ ತಪ್ಪಾತ್ ಬೇ, ಹಿಂಗೈತೆ ಅಂತ ನನಗೆ ಗೊತ್ತಿರ್ಲಿಲ್ವೇ ಯವ್ವ. ಯವ್ವ, ನನ್ನ ತಪ್ಪಾತು. ಯಾಕ ಇಬ್ರು ಮಾರಿ ಹಂಗೆ ಮಾಡಿರಿ? ಪಾರಕ್ಕನ ಗಂಡ ನೋಡಿದ್ರ ಅವು ಹಿಂಗಂದ್ಲು, ಯಾಕೆ ಏನಾತು? ಪಾರಕ್ಕನ ಗಂಡ ಇಲ್ಲಿ ಬಂದಿದ್ನಲ್ಲ, ಆಕಿನ ನಂತರ ಹುಡ್ಕೊಂಡು ಬಂದಿರಂಗಿಲ್ಲ ಬಿಡು ನನಗಂತ್ರ ಅನ್ಸುತ್ತೆ. ಏನಪ್ಪ, ಏನ ಏನ ಬಿಡು, ಏನು ಏನು ಅಲ್ಲ, ನಮ್ಮ ಚೈತ್ರನ ಹುಡ್ಕೊಂಡು ಬಂದಿದ್ದ. ಯಾಕಂದ್ರ ಯಾಕೆ? ಹಾ, ಅವ ಯಾಕ ನನ್ನ ಚೈತ್ರನ ಹುಡ್ಕೊಂಡು ಬಂದಿದ್ದ? ಯಾಕ ಹೆಂಗೆ ಹೇಳಕ್ಕ, ನೀನು ನನಗೆ ಬೈಯಂಗಿಲ್ಲ. ನೀನೇನು ಬೈಯಂಗಿಲ್ಲ ಅಂದ್ರೆ ನಾ ಹೇಳ್ತೀನಿ, ನಾನು ಬಿಟ್ಟು ಹೋಗ್ಬಾರ್ದು. ನಿಮ್ ಗೆಳತಿಗೂ ಹೇಳು, ಯಾರಿಗೆ ಏನು ಹೇಳ್ಬೇಡ ಅಂತ ಹೇಳಿ, ಅವ್ರಿಗೆ ಏನು ಹೇಳ್ಬೇಡ ಅಂತ ಹೇಳು. ಯಾಕ ನನ್ನ ತಪ್ಪಾತು, ಆದ್ರೆ ಹಿಂಗೆಲ್ಲ ಐತಂತ ನನಗೆ ಏನು ಗೊತ್ತಿದ್ದಿಲ್ಲ ಅಕ್ಕ. ದೇವರನಿಗೂ ನನಗೆ ಗೊತ್ತಿದ್ದಿಲ್ಲ, ಇದು ಊರಾಗ ಅದಾರಂತ ನನಗೆ ಏನು ಗೊತ್ತಿದ್ದಿಲ್ಲ ಅಕ್ಕ. ನಾನು ನಿಮ್ ಗೆಳತಿ ಗಂಡನ ಪಾರಕ್ಕದರಲ್ಲ, ಅವ್ರ ಗಂಡನ ಲಗ್ನಾಗಿನಿ ಅಕ್ಕ. ನನ್ನ ತಪ್ಪಾತೆ ಅಕ್ಕ. ಇದರ ಮುಂದಿನ ಭಾಗ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರಗಳು.